ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಚಾರ್ಟರ್ಡ್ ಟ್ಯಾಕ್ಸ್ ಪ್ರಾಕ್ಟಿಷನರ್ಸ್ ಪರೀಕ್ಷೆಯಲ್ಲಿ ಮಹಾಂತೇಶ್ ದಾಡಿಗುಂಡಿ ಉತ್ತಮ ಸಾಧನೆ. ಎಸ್ ವೀಕ್ಷಕರೇ, ಬೈಲಹೊಂಗಲದಲ್ಲಿ ಇತ್ತೀಚೆಗೆ ಐಸಿಟಿಪಿಐ ಇನ್ಸ್ಟಿಟ್ಯೂಟ್ನವರು ನಡೆಸಿದ ಚಾರ್ಟರ್ಡ್ ಟ್ಯಾಕ್ಸ್ ಪ್ರಾಕ್ಟಿಷನರ್ ಪರೀಕ್ಷೆಯಲ್ಲಿ ವಕೀಲರಾದ ಮಹಾಂತೇಶ್ ದಾಡಿಗುಂಡಿ ಅವರು ಉತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದುವುದರ ಮೂಲಕ ಉತ್ತಮ ಸಾಧನೆಯನ್ನ ಮಾಡಿದ್ದಾರೆ. ಐಸಿಟಿಪಿಐ ಇನ್ಸ್ಟಿಟ್ಯೂಟ್ನವರು ನಡೆಸಿದ ಚಾರ್ಟರ್ಡ್ ಟ್ಯಾಕ್ಸ್ ಪ್ರಾಕ್ಟಿಷನರ್ ಪರೀಕ್ಷೆಯಲ್ಲಿ ಪ್ರಥಮ ಬ್ಯಾಚ್ನಲ್ಲಿ ನಮ್ಮ ದೇಶದಲ್ಲಿಯೇ 112 ಅಭ್ಯರ್ಥಿಗಳು ಉತ್ತೀರ್ಣರಾಗಿದ್ದು, ಕರ್ನಾಟಕದಿಂದ 44 ಅಭ್ಯರ್ಥಿಗಳು ಉತ್ತೀರ್ಣರಾಗಿದ್ದು, ಅದರಲ್ಲಿ ಬೈಲಹೊಂಗಲದ ಮಹಾಂತೇಶ್ ದಾಡಿಗುಂಡಿ ಅವರು ಸಹ ಒಬ್ಬರು ಎನ್ನುವುದು ಜಿಲ್ಲೆಗೆ ಹಾಗೂ ಬೈಲಹೊಂಗಲಕ್ಕೆ ಹೆಮ್ಮೆಯ ವಿಷಯವಾಗಿದೆ. ಚಾರ್ಟರ್ಡ್ ಟ್ಯಾಕ್ಸ್ ಪ್ರಾಕ್ಟಿಷನರ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರಿಗೆ ಪ್ರಮಾಣ ಪತ್ರವನ್ನು ಪ್ರದಾನ ಮಾಡುವ ಘಟಿಕೋತ್ಸವ ಸಮಾರಂಭವು ಕಳೆದ ಆಗಸ್ಟ್ ತಿಂಗಳ 5ರಂದು ದೆಹಲಿಯಲ್ಲಿ ಜರುಗಿತ್ತು. ಪ್ರಥಮ ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ಮಹಾಂತೇಶ್ ದಾಡಿಗುಂಡಿ ಅವರು ಭಾಗವಹಿಸಿ ಪದವಿ ಪ್ರಮಾಣ ಪತ್ರವನ್ನು ಸ್ವೀಕರಿಸಿದ್ದಾರೆ. ಅಷ್ಟೇ ಅಲ್ಲದೆ ಮಹಾಂತೇಶ್ ದಾಡಿಗುಂಡಿ ಅವರು ಬೆಳಗಾವಿ ಜಿಲ್ಲಾ ತೆರಿಗೆ ಸಲಹೆಗಾರರ ಸಂಘದ ಉಪಾಧ್ಯಕ್ಷರಾಗಿದ್ದು ಹಾಗೂ ಕರ್ನಾಟಕ ರಾಜ್ಯ ತೆರಿಗೆ ಸಲಹೆಗಾರರ ಸಂಘದ ಬೆಳಗಾವಿ ವಲಯದ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರ ಈ ಸಾಧನೆಗೆ ವಿವಿಧ ಮಠಾಧೀಶರು, ರಾಜಕಾರಣಿಗಳು, ಸ್ನೇಹಿತರು, ಕುಟುಂಬದ ಬಂಧು ಬಳಗದವರು ಹಾಗೂ ಹಿತೈಷಿಗಳು ಶುಭ ಹಾರೈಸಿದ್ದಾರೆ.